Hey everyone, welcome to my channel Vibha Kashyap.
Let's learn ಸಮಾನಾರ್ಥಕ ಪದಗಳು. ಸೂರ್ಯ, ಸನ್. ಸಮಾನಾರ್ಥಕ ಪದಗಳು: ರವಿ, ರವಿ, ಇನ, ಇನ, ದಿನಕರ, ದಿನಕರ, ನೇಸರ, ನೇಸರ, ಪ್ರಭಾಕರ, ಪ್ರಭಾಕರ, ಆದಿತ್ಯ, ಆದಿತ್ಯ. ಭೂಮಿ, ಅರ್ತ್. ಸಮಾನಾರ್ಥಕ ಪದಗಳು: ಪೃಥ್ವಿ, ಪೃಥ್ವಿ, ಇಳೆ, ಇಳೆ, ಧಾತ್ರಿ, ಧಾತ್ರಿ. ಮರ, ಟ್ರೀ. ಸಮಾನಾರ್ಥಕ ಪದಗಳು: ವೃಕ್ಷ, ವೃಕ್ಷ, ತರು, ತರು. ಕಣ್ಣು, ಐ. ಸಮಾನಾರ್ಥಕ ಪದಗಳು: ನಯನ, ನಯನ, ನೇತ್ರ, ನೇತ್ರ. ರಾಜ, ಕಿಂಗ್. ಸಮಾನಾರ್ಥಕ ಪದಗಳು: ಅರಸ, ಅರಸ, ದೊರೆ, ದೊರೆ. ಮನೆ, ಹೋಮ್. ಸಮಾನಾರ್ಥಕ ಪದಗಳು: ಗೃಹ, ಗೃಹ, ಆಲಯ, ಆಲಯ, ನಿವಾಸ, ನಿವಾಸ. ಕಮಲ, ಲೋಟಸ್. ಸಮಾನಾರ್ಥಕ ಪದಗಳು: ತಾವರೆ, ತಾವರೆ, ಪದ್ಮ, ಪದ್ಮ. ನಕ್ಷತ್ರ, ಸ್ಟಾರ್. ಸಮಾನಾರ್ಥಕ ಪದಗಳು: ತಾರೆ, ತಾರೆ, ಚುಕ್ಕೆ, ಚುಕ್ಕೆ. ಆನೆ, ಎಲಿಫೆಂಟ್. ಸಮಾನಾರ್ಥಕ ಪದ: ಗಜ, ಗಜ. ಛತ್ರಿ, ಅಂಬ್ರೆಲಾ. ಸಮಾನಾರ್ಥಕ ಪದ: ಕೊಡೆ, ಕೊಡೆ. ಬಾವುಟ, ಫ್ಲ್ಯಾಗ್. ಸಮಾನಾರ್ಥಕ ಪದಗಳು: ಪತಾಕೆ, ಪತಾಕೆ. ಧ್ವಜ, ಧ್ವಜ. ಹಣ್ಣು, ಫ್ರೂಟ್ಸ್. ಸಮಾನಾರ್ಥಕ ಪದ: ಫಲ, ಫಲ. ಹಾವು, ಸ್ನೇಕ್. ಸಮಾನಾರ್ಥಕ ಪದಗಳು: ಸರ್ಪ, ಸರ್ಪ, ಉರಗ, ಉರಗ. ಹಣ, ಮನಿ. ಸಮಾನಾರ್ಥಕ ಪದಗಳು: ದುಡ್ಡು, ದುಡ್ಡು, ಕಾಸು, ಕಾಸು. ಚಂದಿರ, ಮೂನ್. ಸಮಾನಾರ್ಥಕ ಪದಗಳು: ಚಂದ್ರ, ಚಂದ್ರ, ಶಶಿ, ಶಶಿ, ಸುಧಾಕರ, ಸುಧಾಕರ, ಅಮ್ಮ, ಮದರ್. ಸಮಾನಾರ್ಥಕ ಪದಗಳು ಜನನಿ, ಜನನಿ, ಮಾತೆ, ಮಾತೆ, ತಾಯಿ, ತಾಯಿ. ಅಪ್ಪ, ಫಾದರ್. ಸಮಾನಾರ್ಥಕ ಪದಗಳು ತಂದೆ, ತಂದೆ, ಜನಕ, ಜನಕ, ಪಿತ, ಪಿತ. ಗಂಡ, ಹಸ್ಬೆಂಡ್. ಸಮಾನಾರ್ಥಕ ಪದ ಪತಿ. ಹೆಂಡತಿ, ವೈಫ್. ಸಮಾನಾರ್ಥಕ ಪದಗಳು ಪತ್ನಿ, ಪತ್ನಿ, ಮಡದಿ, ಮಡದಿ. ಬುದ್ಧಿವಂತ, ಇಂಟೆಲಿಜೆಂಟ್. ಸಮಾನಾರ್ಥಕ ಪದಗಳು ಜಾಣ, ಜಾಣ, ಚುರುಕು, ಚುರುಕು. ನಾಯಿ, ಡಾಗ್. ಸಮಾನಾರ್ಥಕ ಪದ ಶ್ವಾನ, ಶ್ವಾನ. ಪಕ್ಷಿ, ಬರ್ಡ್. ಸಮಾನಾರ್ಥಕ ಪದ ಖಗ, ಖಗ, ಹಕ್ಕಿ, ಹಕ್ಕಿ. ಕೆಲಸ, ವರ್ಕ್. ಸಮಾನಾರ್ಥಕ ಪದಗಳು ಕಾರ್ಯ, ಕಾರ್ಯ, ಕಾಯಕ, ಕಾಯಕ. ದೇವರು, ಗಾಡ್. ಸಮಾನಾರ್ಥಕ ಪದಗಳು ಭಗವಂತ, ಭಗವಂತ, ಪರಮಾತ್ಮ, ಪರಮಾತ್ಮ. ಕಷ್ಟ, ಡಿಫಿಕಲ್ಟ್. ಸಮಾನಾರ್ಥಕ ಪದಗಳು ತೊಂದರೆ, ತೊಂದರೆ, ಸಮಸ್ಯೆ, ಸಮಸ್ಯೆ. ಆಕಾಶ, ಸ್ಕೈ. ಸಮಾನಾರ್ಥಕ ಪದಗಳು ಆಗಸ, ಆಗಸ, ಗಗನ, ಗಗನ. ತುಂಬ, ಮೋರ್. ಸಮಾನಾರ್ಥಕ ಪದಗಳು ಬಹಳ, ಬಹಳ, ಜಾಸ್ತಿ, ಜಾಸ್ತಿ, ಅಧಿಕ, ಅಧಿಕ. ಕಡಿಮೆ, ಲೆಸ್. ಸಮಾನಾರ್ಥಕ ಪದಗಳು ಕಮ್ಮಿ, ಕಮ್ಮಿ, ಅಲ್ಪ, ಅಲ್ಪ, ಸ್ವಲ್ಪ, ಸ್ವಲ್ಪ. ಹಾಡು, ಸಾಂಗ್. ಸಮಾನಾರ್ಥಕ ಪದಗಳು ಗೀತೆ, ಗೀತೆ, ಗಾಯನ, ಗಾಯನ.
ಜಾಗ, ಪ್ಲೇಸ್. ಸಮಾನಾರ್ಥಕ ಪದಗಳು ಸ್ಥಳ, ಸ್ಥಳ, ತಾಣ, ತಾಣ. ದಿಕ್ಕು, ಡೈರೆಕ್ಷನ್. ಸಮಾನಾರ್ಥಕ ಪದ ದಿಶೆ. ಕಾಡು, ಫಾರೆಸ್ಟ್. ಸಮಾನಾರ್ಥಕ ಪದ ಅರಣ್ಯ, ಅರಣ್ಯ. ಅಡವಿ, ಅಡವಿ. ವನ, ವನ. ಬೆಳಗ್ಗೆ, ಮಾರ್ನಿಂಗ್. ಸಮಾನಾರ್ಥಕ ಪದಗಳು ಹಗಲು, ಹಗಲು. ದಿನ, ದಿನ. ರಾತ್ರಿ, ನೈಟ್. ಸಮಾನಾರ್ಥಕ ಪದಗಳು ಇರುಳು, ಇರುಳು. ನಿಶೆ, ನಿಶೆ. ಸಂಜೆ, ಈವ್ನಿಂಗ್. ಸಮಾನಾರ್ಥಕ ಪದಗಳು ಸಾಯಂಕಾಲ, ಸಾಯಂಕಾಲ. ಸಂಧ್ಯಾಕಾಲ, ಸಂಧ್ಯಾಕಾಲ. ಪರಿಸರ, ಎನ್ವೈರ್ನಮೆಂಟ್. ಸಮಾನಾರ್ಥಕ ಪದ ವಾತಾವರಣ, ವಾತಾವರಣ. ತಲೆ, ಹೆಡ್. ಸಮಾನಾರ್ಥಕ ಪದಗಳು ಮಂಡೆ, ಮಂಡೆ. ಬುರುಡೆ, ಬುರುಡೆ. ಹೊಟ್ಟೆ, ಸ್ಟಮಕ್. ಸಮಾನಾರ್ಥಕ ಪದ ಉದರ, ಉದರ. ತಿಂಗಳು, ಮಂತ್. ಸಮಾನಾರ್ಥಕ ಪದ ಮಾಸ, ಮಾಸ. ಸಂತೋಷ, ಹ್ಯಾಪಿ. ಸಮಾನಾರ್ಥಕ ಪದಗಳು ಖುಷಿ, ಖುಷಿ. ಸಂಭ್ರಮ, ಸಂಭ್ರಮ. ಆನಂದ, ಆನಂದ. ನಗು, ನಗು. ಸಡಗರ, ಸಡಗರ. ಹಬ್ಬ, ಫೆಸ್ಟಿವಲ್. ಸಮಾನಾರ್ಥಕ ಪದ ಉತ್ಸವ, ಉತ್ಸವ. ಮೃಗ, ಎನಿಮಲ್. ಸಮಾನಾರ್ಥಕ ಪದ ಪ್ರಾಣಿ, ಪ್ರಾಣಿ. ಸಮುದ್ರ, ಸೀ. ಸಮಾನಾರ್ಥಕ ಪದ ಸಾಗರ, ಸಾಗರ. ಜಲಧಿ, ಜಲಧಿ. ಗಾಳಿ, ಏರ್. ಸಮಾನಾರ್ಥಕ ಪದ ವಾಯು, ವಾಯು. ಬೆಂಕಿ, ಫೈರ್. ಸಮಾನಾರ್ಥಕ ಪದ ಅಗ್ನಿ, ಅಗ್ನಿ. ಅನಲ, ಅನಲ. ನೀರು, ವಾಟರ್. ಸಮಾನಾರ್ಥಕ ಪದಗಳು ಜಲ, ಜಲ. ಉದಕ, ಉದಕ.
ಸಾವು, ಡೆತ್. ಸಮಾನಾರ್ಥಕ ಪದಗಳು ಮರಣ, ಮರಣ, ಮಡಿ, ಮಡಿ. ಹುಟ್ಟು, ಬರ್ತ್. ಸಮಾನಾರ್ಥಕ ಪದ ಜನನ, ಜನನ. ಬರಹ, ರೈಟಿಂಗ್. ಸಮಾನಾರ್ಥಕ ಪದಗಳು ಬರವಣಿಗೆ, ಬರವಣಿಗೆ, ಲೇಖನ, ಲೇಖನ. ಕಳ್ಳ, ಥೀಫ್. ಸಮಾನಾರ್ಥಕ ಪದ ಠಕ್ಕ, ಠಕ್ಕ. ಅದೃಷ್ಟ, ಲಕ್. ಸಮಾನಾರ್ಥಕ ಪದಗಳು ಭಾಗ್ಯ, ಭಾಗ್ಯ, ದೆಸೆ, ದೆಸೆ. ಹಳ್ಳಿ, ವಿಲೇಜ್. ಸಮಾನಾರ್ಥಕ ಪದ ಗ್ರಾಮ, ಗ್ರಾಮ. ಪಟ್ಟಣ, ಸಿಟಿ. ಸಮಾನಾರ್ಥಕ ಪದ ನಗರ, ನಗರ. ದೇಶ, ಕಂಟ್ರಿ. ಸಮಾನಾರ್ಥಕ ಪದ ರಾಷ್ಟ್ರ, ರಾಷ್ಟ್ರ. ಹಳ್ಳ, ಹೋಲ್. ಸಮಾನಾರ್ಥಕ ಪದ ಗುಂಡಿ, ಗುಂಡಿ. ಸ್ಮಾಲ್. ಸಮಾನಾರ್ಥಕ ಪದಗಳು ಸಣ್ಣ, ಸಣ್ಣ, ಪುಟ್ಟ, ಪುಟ್ಟ. ರಾಕ್ಷಸ, ಡೀಮನ್. ಸಮಾನಾರ್ಥಕ ಪದ ಅಸುರ, ಅಸುರ. ಅಜ್ಜ, ಗ್ರ್ಯಾಂಡ್ ಫಾದರ್. ಸಮಾನಾರ್ಥಕ ಪದ ತಾತ, ತಾತ. ಮಗು, ಬೇಬಿ. ಸಮಾನಾರ್ಥಕ ಪದಗಳು ಕೂಸು, ಕೂಸು, ಶಿಶು, ಶಿಶು, ಕಂದ, ಕಂದ. ಪದ್ಯ, ಪೊಯಮ್. ಸಮಾನಾರ್ಥಕ ಪದಗಳು ಕವಿತೆ, ಕವಿತೆ, ಕವನ, ಕವನ. ಅಂದ, ಬ್ಯೂಟಿ. ಸಮಾನಾರ್ಥಕ ಪದಗಳು ಚೆಲುವು, ಚೆಲುವು, ಲಕ್ಷಣ, ಲಕ್ಷಣ, ಚೆಂದ, ಚೆಂದ. ಲಜ್ಜೆ, ಶೈ. ಸಮಾನಾರ್ಥಕ ಪದ ನಾಚಿಕೆ, ನಾಚಿಕೆ. ಅಂಧ, ಬ್ಲೈಂಡ್. ಸಮಾನಾರ್ಥಕ ಪದ ಕುರುಡ, ಕುರುಡ. ಪಾಠ, ಲೆಸನ್. ಸಮಾನಾರ್ಥಕ ಪದ ಗದ್ಯ, ಗದ್ಯ. ವೀರ, ಬ್ರೇವ್. ಸಮಾನಾರ್ಥಕ ಪದಗಳು ಧೀರ, ಧೀರ, ಶೂರ, ಶೂರ, ವೈರಿ, ಎನಿಮಿ. ಸಮಾನಾರ್ಥಕ ಪದಗಳು ಶತ್ರು, ಶತ್ರು, ಅರಿ, ಅರಿ. ಸ್ನೇಹಿತ, ಫ್ರೆಂಡ್. ಸಮಾನಾರ್ಥಕ ಪದಗಳು ಮಿತ್ರ, ಮಿತ್ರ, ಗೆಳೆಯ, ಗೆಳೆಯ. ಸತ್ಯ, ಟ್ರೂತ್. ಸಮಾನಾರ್ಥಕ ಪದಗಳು ನಿಜ, ನಿಜ, ದಿಟ, ದಿಟ, ಸರಿ, ಸರಿ. ಸುಳ್ಳು, ಲೈ. ಸಮಾನಾರ್ಥಕ ಪದಗಳು ಮಿಥ್ಯಾ, ಮಿಥ್ಯಾ, ತಪ್ಪು, ತಪ್ಪು. ಅನ್ಯಾಯ, ಚೀಟ್. ಸಮಾನಾರ್ಥಕ ಪದಗಳು ಮೋಸ, ಮೋಸ, ವಂಚನೆ, ವಂಚನೆ. ಮಲಿನ, ಡರ್ಟಿ. ಸಮಾನಾರ್ಥಕ ಪದಗಳು ಕೊಳಕು, ಕೊಳಕು, ಗಲೀಜು, ಗಲೀಜು. ಹೂವು, ಫ್ಲವರ್. ಸಮಾನಾರ್ಥಕ ಪದಗಳು ಸುಮ, ಸುಮ, ಕುಸುಮ, ಕುಸುಮ, ಪುಷ್ಪ, ಪುಷ್ಪ. ಕುದುರೆ, ಹಾರ್ಸ್. ಸಮಾನಾರ್ಥಕ ಪದಗಳು ಅಶ್ವ, ಅಶ್ವ, ತುರಗ, ತುರಗ. ಹೊಸ, ನ್ಯೂ. ಸಮಾನಾರ್ಥಕ ಪದಗಳು ನವ, ನವ, ನೂತನ, ನೂತನ. ಹಳೆ, ಓಲ್ಡ್. ಸಮಾನಾರ್ಥಕ ಪದಗಳು ಪ್ರಾಚೀನ, ಪ್ರಾಚೀನ, ಪುರಾತನ, ಪುರಾತನ. ಕರುಣೆ, ಕೈಂಡ್. ಸಮಾನಾರ್ಥಕ ಪದಗಳು ಅನುಕಂಪ, ಅನುಕಂಪ, ದಯೆ, ದಯೆ, ಕೃಪೆ, ಕೃಪೆ. ವಿಶ್ವಾಸ, ಟ್ರಸ್ಟ್. ಸಮಾನಾರ್ಥಕ ಪದ ನಂಬಿಕೆ, ನಂಬಿಕೆ. ಜಂಭ, ಈಗೋ. ಸಮಾನಾರ್ಥಕ ಪದಗಳು ಅಹಂಕಾರ, ಅಹಂಕಾರ, ಗರ್ವ, ಗರ್ವ. ಆತಂಕ, ಫಿಯರ್. ಸಮಾನಾರ್ಥಕ ಪದಗಳು ಭಯ, ಭಯ, ಭೀತಿ, ಭೀತಿ, ಹೆದರಿಕೆ, ಹೆದರಿಕೆ, ಅಂಜಿಕೆ, ಅಂಜಿಕೆ. ಸ್ವಚ್ಛ, ಕ್ಲೀನ್. ಸಮಾನಾರ್ಥಕ ಪದ ಶುದ್ಧ, ಶುದ್ಧ, ಊಟ, ಫುಡ್. ಸಮಾನಾರ್ಥಕ ಪದಗಳು ಆಹಾರ, ಆಹಾರ, ಉಪಹಾರ, ಉಪಹಾರ. ಉಪಕಾರ, ಹೆಲ್ಪ್. ಸಮಾನಾರ್ಥಕ ಪದಗಳು ಸಹಾಯ, ಸಹಾಯ, ನೆರವು, ನೆರವು. ದಾರಿ, ರೋಡ್. ಸಮಾನಾರ್ಥಕ ಪದಗಳು ರಸ್ತೆ, ರಸ್ತೆ, ಬೀದಿ, ಬೀದಿ. ರಾಣಿ, ಕ್ವೀನ್. ಸಮಾನಾರ್ಥಕ ಪದಗಳು ಅರಸಿ, ಅರಸಿ, ಒಡತಿ, ಒಡತಿ. ಕುಟುಂಬ, ಫ್ಯಾಮಿಲಿ. ಸಮಾನಾರ್ಥಕ ಪದ ಪರಿವಾರ, ಪರಿವಾರ. ಪ್ರಪಂಚ, ವರ್ಲ್ಡ್. ಸಮಾನಾರ್ಥಕ ಪದಗಳು ವಿಶ್ವ, ವಿಶ್ವ, ಜಗತ್ತು, ಜಗತ್ತು. ಕಾಗದ, ಲೆಟರ್. ಸಮಾನಾರ್ಥಕ ಪದಗಳು ಪತ್ರ, ಪತ್ರ, ಓಲೆ, ಓಲೆ, ತಂತಿ, ತಂತಿ. ಎಲೆ, ಲೀಫ್. ಸಮಾನಾರ್ಥಕ ಪದ ಪತ್ರೆ, ಪತ್ರೆ. ಬಣ್ಣ, ಕಲರ್. ಸಮಾನಾರ್ಥಕ ಪದ ರಂಗು, ರಂಗು. ಆಶ್ರಯ, ಶೆಲ್ಟರ್. ಸಮಾನಾರ್ಥಕ ಪದಗಳು ಆಸರೆ, ಆಸರೆ, ನಿವೇಶನ, ನಿವೇಶನ. ಪರ್ವತ, ಹಿಲ್. ಸಮಾನಾರ್ಥಕ ಪದಗಳು ಗಿರಿ, ಗಿರಿ, ಬೆಟ್ಟ, ಬೆಟ್ಟ. ಕೀಟ, ಇನ್ಸೆಕ್ಟ್. ಸಮಾನಾರ್ಥಕ ಪದ ಹುಳ, ಹುಳ. ಹತ್ತಿರ, ನಿಯರ್. ಸಮಾನಾರ್ಥಕ ಪದ ಸಮೀಪ, ಸಮೀಪ. ಆಸೆ, ಡಿಸೈರ್. ಸಮಾನಾರ್ಥಕ ಪದಗಳು ಇಚ್ಛೆ, ಇಚ್ಛೆ, ಬಯಕೆ, ಬಯಕೆ. ದೊಡ್ಡವರು, ಎಲ್ಡರ್ಸ್. ಸಮಾನಾರ್ಥಕ ಪದ ಹಿರಿಯರು, ಹಿರಿಯರು. ಸಮಯ, ಟೈಮ್. ಸಮಾನಾರ್ಥಕ ಪದಗಳು ಹೊತ್ತು, ಹೊತ್ತು, ಗಳಿಗೆ, ಗಳಿಗೆ. ಚಿಕ್ಕವರು, ಯಂಗ್ಸ್ಟರ್ಸ್. ಸಮಾನಾರ್ಥಕ ಪದ ಕಿರಿಯರು, ಕಿರಿಯರು.
ಗೌರವ, ರೆಸ್ಪೆಕ್ಟ್. ಸಮಾನಾರ್ಥಕ ಪದಗಳು ಮಾನ, ಮಾನ, ಮರ್ಯಾದೆ, ಮರ್ಯಾದೆ. ಹೊಗಳು, ಪ್ರೇಸ್. ಸಮಾನಾರ್ಥಕ ಪದಗಳು ಪ್ರಶಂಸೆ, ಪ್ರಶಂಸೆ, ಅಟ್ಟಕ್ಕೇರಿಸು, ಅಟ್ಟಕ್ಕೇರಿಸು. ಪ್ರವಾಸ, ಟ್ರಾವೆಲ್. ಸಮಾನಾರ್ಥಕ ಪದ ಪ್ರಯಾಣ, ಪ್ರಯಾಣ. ಮೊದಲು, ಫಸ್ಟ್. ಸಮಾನಾರ್ಥಕ ಪದ ಪ್ರಥಮ, ಪ್ರಥಮ. ಕೊನೆ, ಲಾಸ್ಟ್. ಸಮಾನಾರ್ಥಕ ಪದ ಅಂತಿಮ, ಅಂತಿಮ. ಒಲವು, ಲವ್. ಸಮಾನಾರ್ಥಕ ಪದಗಳು ಪ್ರೀತಿ, ಪ್ರೀತಿ, ಪ್ರೇಮ, ಪ್ರೇಮ. ಒಡವೆ, ಜ್ಯುವೆಲರಿ. ಸಮಾನಾರ್ಥಕ ಪದ ಆಭರಣ, ಆಭರಣ. ಕೊಡ, ಪಾಟ್. ಸಮಾನಾರ್ಥಕ ಪದ ಬಿಂದಿಗೆ, ಬಿಂದಿಗೆ. ಕೆಳಗೆ, ಡೌನ್. ಸಮಾನಾರ್ಥಕ ಪದ ಅಡಿ, ಅಡಿ. ಮಾತು, ಟಾಕ್. ಸಮಾನಾರ್ಥಕ ಪದಗಳು ನುಡಿ, ನುಡಿ, ಹೇಳು, ಹೇಳು. ಮನುಷ್ಯ, ಹ್ಯೂಮನ್. ಸಮಾನಾರ್ಥಕ ಪದಗಳು ಮಾನವ, ಮಾನವ, ಜನ, ಜನ. ಹುಡುಗಿ, ಗರ್ಲ್. ಸಮಾನಾರ್ಥಕ ಪದ ಬಾಲಕಿ, ಬಾಲಕಿ. ಹುಡುಗ, ಬಾಯ್. ಸಮಾನಾರ್ಥಕ ಪದ ಬಾಲಕ, ಬಾಲಕ. ಯುದ್ಧ, ವಾರ್. ಸಮಾನಾರ್ಥಕ ಪದಗಳು ಕಾಳಗ, ಕಾಳಗ, ಸಮರ, ಸಮರ. ಹತಾಶೆ, ಡಿಸಪಾಯಿಂಟ್. ಸಮಾನಾರ್ಥಕ ಪದಗಳು ನೀರಸ, ನೀರಸ, ನಿರಾಶೆ, ನಿರಾಶೆ. ಬದುಕು, ಲೈಫ್. ಸಮಾನಾರ್ಥಕ ಪದಗಳು ಬಾಳು, ಬಾಳು, ಜೀವನ, ಜೀವನ. ಮಗ, ಸನ್. ಸಮಾನಾರ್ಥಕ ಪದಗಳು ಸುತ, ಸುತ, ತನುಜ, ತನುಜ. ದೇಹ, ಬಾಡಿ. ಸಮಾನಾರ್ಥಕ ಪದ ತನು, ತನು. ಸ್ನಾನ, ಬಾತ್. ಸಮಾನಾರ್ಥಕ ಪದ ಜಳಕ, ಜಳಕ.
ಗುರು, ಟೀಚರ್. ಸಮಾನಾರ್ಥಕ ಪದ ಶಿಕ್ಷಕ, ಶಿಕ್ಷಕ. ವಿದ್ಯಾರ್ಥಿ, ಸ್ಟೂಡೆಂಟ್. ಸಮಾನಾರ್ಥಕ ಪದ ಶಿಷ್ಯ, ಶಿಷ್ಯ. ನಿಧಾನ, ಸ್ಲೋ. ಸಮಾನಾರ್ಥಕ ಪದ ತಡ, ತಡ. ವೇಗ, ಫಾಸ್ಟ್. ಸಮಾನಾರ್ಥಕ ಪದ ವೇಗ, ವೇಗ. ಸುಸ್ತು, ಟಯರ್ಡ್. ಸಮಾನಾರ್ಥಕ ಪದ ದಣಿವು, ದಣಿವು. ವಿಶ್ರಾಂತಿ, ರೆಸ್ಟ್. ಸಮಾನಾರ್ಥಕ ಪದ ಆರಾಮ, ಆರಾಮ. ಗಂಡಸು, ಮ್ಯಾನ್. ಸಮಾನಾರ್ಥಕ ಪದ ಪುರುಷ, ಪುರುಷ. ಹೆಂಗಸು, ವುಮನ್. ಸಮಾನಾರ್ಥಕ ಪದ ಮಹಿಳೆ, ಮಹಿಳೆ. ವಿಷಯ, ಸಬ್ಜೆಕ್ಟ್. ಸಮಾನಾರ್ಥಕ ಪದ ಸಮಾಚಾರ, ಸಮಾಚಾರ. ಬಿಂದು, ಡಾಟ್. ಸಮಾನಾರ್ಥಕ ಪದ ಚುಕ್ಕಿ, ಚುಕ್ಕಿ. ಗತಕಾಲ, ಏನ್ಷಿಯಂಟ್ ಟೈಮ್. ಸಮಾನಾರ್ಥಕ ಪದಗಳು ಪ್ರಾಚೀನ ಕಾಲ, ಪ್ರಾಚೀನ ಕಾಲ, ಹಿಂದಿನ ಕಾಲ, ಹಿಂದಿನ ಕಾಲ. ಅನಾರೋಗ್ಯ, ಸಿಕ್. ಸಮಾನಾರ್ಥಕ ಪದ ಕಾಯಿಲೆ, ಕಾಯಿಲೆ. ಮಲಗು, ಸ್ಲೀಪ್. ಸಮಾನಾರ್ಥಕ ಪದ ನಿದ್ದೆ, ನಿದ್ದೆ. ದಡ್ಡ, ಫೂಲಿಶ್. ಸಮಾನಾರ್ಥಕ ಪದಗಳು ಪೆದ್ದ, ಪೆದ್ದ, ಬುದ್ಧಿಹೀನ, ಬುದ್ಧಿಹೀನ. ಮದುವೆ, ಮ್ಯಾರೇಜ್. ಸಮಾನಾರ್ಥಕ ಪದ ವಿವಾಹ, ವಿವಾಹ. ಪ್ರಕಾಶ, ಲೈಟ್. ಸಮಾನಾರ್ಥಕ ಪದಗಳು ಉಜ್ವಲ, ಉಜ್ವಲ, ಬೆಳಕು, ಬೆಳಕು. ಯುವಕ, ಯಂಗ್ ಮ್ಯಾನ್. ಸಮಾನಾರ್ಥಕ ಪದ ತರುಣ, ತರುಣ. ಗೆಲುವು, ವಿನ್. ಸಮಾನಾರ್ಥಕ ಪದ ಜಯ, ಜಯ. ನೆನಪು, ಮೆಮೊರಿ. ಸಮಾನಾರ್ಥಕ ಪದ ಜ್ಞಾಪಕ, ಜ್ಞಾಪಕ. ಪ್ರಸಿದ್ಧ, ಫೇಮಸ್. ಸಮಾನಾರ್ಥಕ ಪದ ಖ್ಯಾತಿ, ಖ್ಯಾತಿ. ಸೋಲು, ಲೂಸ್. ಸಮಾನಾರ್ಥಕ ಪದ ಪರಾಜಯ, ಪರಾಜಯ.
ವಿಧಾನ, ಕೈಂಡ್. ಸಮಾನಾರ್ಥಕ ಪದಗಳು ರೀತಿ, ರೀತಿ, ಪ್ರಕಾರ, ಪ್ರಕಾರ. ಸಹನೆ, ಪೇಷನ್ಸ್. ಸಮಾನಾರ್ಥಕ ಪದ ತಾಳ್ಮೆ, ತಾಳ್ಮೆ. ವಂದನೆ, thank. ಸಮಾನಾರ್ಥಕ ಪದ ಧನ್ಯವಾದ, ಧನ್ಯವಾದ.